ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Madhulatha ಅಡುಗೆ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ನಾನೇನು ರೆಸಿಪಿ ತೋರಿಸ್ತಿಲ್ಲ. ಕೂದಲಿನ ಎಲ್ಲ ಸಮಸ್ಯೆಗೂ ಮನೆಯಲ್ಲೇ ತುಂಬ ಸುಲಭವಾಗಿ ಮನೇಲಿರೋಂಥ ಪದಾರ್ಥಗಳನ್ನೇ ಬಳಸಿ ಎಣ್ಣೆ ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. ಡ್ಯಾಂಡ್ರಫ್ ಆಗಿರ್ಬೋದು ಮತ್ತು ತಲೆ ಕೂದಲು ಉದುರುವುದು, ಎಲ್ಲ ಸಮಸ್ಯೆಗೂ ಈ ಥರ ಎಣ್ಣೆ ಮಾಡಿ ಹಚ್ಚಿ. ಬೇಕಾಗಿರುವಂಥ ಪದಾರ್ಥಗಳನ್ನು ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಎಲ್ಲರ ಮನೆಯಲ್ಲೂ ಹಾಕಿರ್ತೀರ ಆಲೋವೆರಾ, ನೀಟಾಗಿ ಸೈಡಲ್ಲೆಲ್ಲ ಎರೆದು ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ. ನಂತರ ತುಳಸಿ ಎಲೆ ಒಂದೆರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು 4 ದಾಸವಾಳದ ಎಲೆ, ನಂತರ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ, ನಂತರ ಕರಿಬೇವು ಒಂದು ಐದಾರು ಕಡ್ಡಿ, ನಂತರ ದಾಸವಾಳದ ಹೂವು ಒಂದು ಎರಡು ತಗೊಂಡಿದ್ದೀನಿ. ಹೂವು ಒಂದೇ ರೆಕ್ಕೆ ಇರುತ್ತಲ್ಲ, ಅದು ಬೇಕಿದ್ರೂ ತಗೋಬೋದು. ಒಟ್ಟಾಗಿ ಕೆಂಪದಿರುತ್ತೆ ಅವಳಿ ದಾಸವಾಳದ ಹೂವು ಚೆನ್ನಾಗಿರುತ್ತೆ. ನಂತರ ಒಂದು ಪಾತ್ರೆ ಬಿಸಿಟ್ಟಿದ್ದೀನಿ. ಒಂದು ಕಪ್ನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಹರಳೆಣ್ಣೆ. ಹರಳೆಣ್ಣೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಬಾಡಿ ಹೀಟ್ ಇರುತ್ತಲ್ಲ ಅಂಥವ್ರಿಗೆ ತಂಪಾಗುತ್ತೆ. ಈ ಥರ ಎರಡು ಬೆರೆಸೋದ್ರಿಂದ ತುಂಬಾ ಒಳ್ಳೆಯದು. ನಂತರ 2 ಟೇಬಲ್ ಸ್ಪೂನಷ್ಟು ಮೆಂತ್ಯ, ದಾಸವಾಳದ ಹೂವು, ನಂತರ ಸಣ್ಣದಾಗಿ ಕಟ್ ಮಾಡಿರೋ ಅಂಥ ಈರುಳ್ಳಿ, ನಂತರ ದಾಸವಾಳದ ಎಲೆ ನೀಟಾಗಿ ತೊಳೆದು ಒಣಗಿಸ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್. ನೀರೆಲ್ಲ ಡ್ರೈ ಆದಮೇಲೆ ಹಾಕ್ಕೊಳ್ಳಿ. ನಂತರ ಕರಿಬೇವು, ತುಳಸಿ ಎಲೆ ಇಷ್ಟು ಹಾಕ್ಕೊಂಡು ನೀಟಾಗಿ ಎಣ್ಣೆ ಕುದಿಯೋಕೆ ಬಿಡಿ. ಆಲೋವೆರಾ ಹಾಕ್ಕೊಳ್ತಾ ಇದ್ದೀನಿ. ಆಲೋವೆರಾ ನಿಮ್ಮ ಹತ್ರ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಏನಾದರೂ ಒಂದಿಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೋಬೇಡ್ರಿ, ಏನು ತೊಂದರೆ ಆಗಲ್ಲ. ನೀಟಾಗಿ ಒಂದು 5 ನಿಮಿಷ ಕುದಿಯೋಕೆ ಬಿಡಬೇಕು ಫ್ರೆಂಡ್ಸ್. ನೀಟಾಗಿ ಕಮ್ಮಿ ಉರಿ ಇಟ್ಕೊಂಡು ಕುದಿಯೋಕೆ ಬಿಡಿ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ತಲೆ ಕೂದಲು ತುಂಬ ಉದುರ್ತಾ ಇದೆ ಮತ್ತು ಡ್ಯಾಂಡ್ರಫ್ ಆಗಿದೆ, ಏನಾದರೂ ಟಿಪ್ಸ್ ಹೇಳಿ ಅಂತ. ಕಮೆಂಟಲ್ಲಿ ಹೇಳೋಕ್ಕಾಗಲ್ಲ, ಹಾಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ ಸಿಸ್ಟರ್. ಮೊದಲನೇದಾಗಿ ಸ್ನಾನ ಮಾಡಿದ ತಕ್ಷಣವೇ ಕೆಲವರು ತಲೆ ಬಾಚ್ಕೊಳ್ತಾರೆ. ಆ ಥರ ಮಾಡಬೇಡಿ. ಆ ಥರ ಮಾಡೋದ್ರಿಂದ ಬೇಗ ತಲೆ ಕೂದಲು ಉದುರುತ್ತೆ. ಮತ್ತು ಇನ್ನೊಂದು, ಸ್ನಾನ ಮಾಡಿ ಒನ್ ಡೇ ಹಾಗೆ ಬಿಟ್ಟು ಮಾರನೇ ಬೆಳಿಗ್ಗೆ ತಲೆಗೆ ಎಣ್ಣೆ ಹಚ್ಚಿ. ಎಣ್ಣೆ ಹಚ್ಚೋದ್ರಿಂದ ಡ್ಯಾಂಡ್ರಫ್ ಆಗೋದಿಲ್ಲ. ಡ್ರೈಯಾಗಿ ಹಾಗೆ ಬಿಟ್ಬಿಟ್ರೆ ಬೇಗ ಡ್ಯಾಂಡ್ರಫ್ ಆಗುತ್ತೆ. ಏನಿಲ್ಲ ಅಂತಂದರೂ ಒಂದು ವಾರಕ್ಕೆ ಒಂದು 3 ಸಲ ಆದರೂ ಎಣ್ಣೆ ಹಚ್ಚಬೇಕು ಫ್ರೆಂಡ್ಸ್. ಕೆಲವ್ರು ಎಣ್ಣೆ ಹಚ್ಚಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ ನೋಡಿ. ಎಣ್ಣೆ ಹಚ್ಚಿ. ಎಣ್ಣೆ ಹಚ್ಚೋದ್ರಿಂದ ಏನು ಸಮಸ್ಯೆ ಬರಲ್ಲ. ತಲೆ ಕೂದಲು ಉದುರುವುದು ಮತ್ತು ಡ್ಯಾಂಡ್ರಫ್ ಆಗಿರೋದು ಆ ಥರ ಏನೂ ಆಗಲ್ಲ. ಎಣ್ಣೆ ಹಚ್ಚಬೇಕು ತಲೆಗೆ. ಎಣ್ಣೆ ಹಚ್ಚೋದ್ರಿಂದ ಏನು ತೊಂದರೆ ಆಗಲ್ಲ ಫ್ರೆಂಡ್ಸ್. ಹಳ್ಳೆಣ್ಣೆ ತುಂಬಾ ಒಳ್ಳೆಯದು, ಹಳ್ಳೆಣ್ಣೆ ಹಚ್ಚಿರಿ. ಹಳ್ಳೆಣ್ಣೆ ಒಂದೇ ಹಚ್ಚೋಕ್ಕಾಗಲ್ಲ ಅಂತಂದರೆ ಕೊಬ್ಬರೆಣ್ಣೆ ಹಳ್ಳೆಣ್ಣೆ ಮಿಕ್ಸ್ ಮಾಡ್ಕೊಂಡು ಹಚ್ಚಿರಿ.
ನೋಡಿ, ಕಮ್ಮಿ ಉರಿಟ್ಟು ನೀಟಾಗಿ ಚೆನ್ನಾಗಿ ಕುದ್ದಿದೆ. ಇಷ್ಟಾದರೆ ಸಾಕು. ತೀರಾ ಕಪ್ಪಗಾಗೋವರೆಗೂ ಕುದಿಸ್ಬೇಡಿ, ಇಷ್ಟಾದರೆ ಸಾಕು. ಈಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಡ್ತಾ ಇದ್ದೀನಿ ನೋಡಿ. ಈಗ ಕಂಪ್ಲೀಟಾಗಿ ತಣ್ಣಗಾಗಿದ್ದಾದಮೇಲೆ ಸೋಸ್ಕೊಳ್ತಾ ಇದ್ದೀನಿ. ಒಂದು ಜಾಲರೆ ಇಟ್ಟು ಸೋಸ್ಕೊಳ್ಳಿ ಕಂಪ್ಲೀಟಾಗಿ. ಕೆಲವೊಂದು ಟಿಪ್ಸ್ ಹೇಳಿದ್ದೀನಿ, ನಿಮ್ಗೆ ಉಪಯೋಗ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ನಮಗೂ ನಮ್ಮ ಅಜ್ಜಿ ಹೇಳೋದು ಆ ಥರ, ಈಗಲೂ ಅದೇ ಪಾಲಿಸ್ಕೊಂಡು ಬರ್ತಾಯಿದ್ವಿ. ನಮಗೆ ಡ್ಯಾಂಡ್ರಫ್ ಆಗೋದು ಮತ್ತು ತಲೆ ಕೂದಲು ಉದುರೋದು ಅದೇನು ಸಮಸ್ಯೆ ಇಲ್ಲ. ಕೆಲವರು ಹಾಗೇ ಬಿಟ್ಕೊಂಡಿರ್ತಾರೆ. ನಾನು ಎಷ್ಟೋ ಜನ ನೋಡಿದ್ದೀನಿ, ಸ್ನಾನ ಮಾಡಿದ ತಕ್ಷಣವೇ ಬೇಗ ಬಾಚ್ಕೊಳೋದು ಮತ್ತು ಹಾಗೆ ಒಂದು 3-4 ದಿನ ಹಾಗೆ ಬಿಟ್ಬಿಡೋದು, ಎಣ್ಣೆ ಹಚ್ದಂಗೆ ಹಾಗೆ ಮಾಡ್ತಾರೆ. ಆ ಥರ ಮಾಡಬೇಡ್ರಿ, ಡ್ಯಾಂಡ್ರಫ್ ಆಗುತ್ತೆ. ಎಣ್ಣೆ ಹಚ್ಚಿರಿ, ಮೈನ್ ಇರೋದೇ ಎಣ್ಣೆ. ಇಷ್ಟೇ ಫ್ರೆಂಡ್ಸ್, ಎಣ್ಣೆ ರೆಡಿ ಆಯಿತು. ನೀವು ಮನೇಲಿ ಮಾಡಿ ಹೇಗೆ ರಿಸಲ್ಟ್ ಬಂತು ಅಂತ ಮರೀದೆ ಕಮೆಂಟ್ ಮಾಡಿ. ನಾಳೆ ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್. ಏನಾದರೂ ತಪ್ಪಾಗಿ ಮಾತಾಡಿದರೆ ಕ್ಷಮಿಸ್ಬಿಡಿ.